ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಮಾನಸಾಂತರದ ಜೀವಿತವನ್ನು ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಪ್ರಿಯರೇ, ಒಬ್ಬ ಶಿಷ್ಯ ಆತನು ಯಾವಾಗಲೂ ಮಾನಸಾಂತರದ ಜೀವಿತದನ್ನು ಆತನು ಬಹಳಷ್ಟು ಅಪೇಕ್ಷಿಸುವವನು ಮತ್ತು ಅದರಲ್ಲಿ ನೆಲೆಗೊಂಡವನಾಗಿರಬೇಕು ನನ್ನ ಪ್ರಿಯರೇ. ಯಾಕಂದರೆ ಮಾನಸಾಂತರವಿಲ್ಲದಂಥ ಜೀವಿತ ಅದು ಗರ್ವದ ಜೀವಿತ ಅಥವಾ ಸ್ವನೀತಿಯ ಜೀವಿತ ಎಂಬುದಾಗಿ ಯೇಸು ಅದನ್ನು ಪೂರ್ಣವಾಗಿ ತೋರಿಸಿಕೊಟ್ರು. ಅಲ್ಲಿ ಯೇಸು ಅದಕ್ಕಾಗಿ ಒಂದು ಉದಾಹರಣೆಯನ್ನು ಸಹ ನಮಗೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಲೂಕನ ಬರೆಸುವಾರ್ತೆ 18ನೇ ಅಧ್ಯಾಯದಲ್ಲಿ ತನ್ನನ್ನು ತಾನೇ ನೀತಿವಂತೆಂದನ್ನು ಎಣಿಸಿಕೊಳ್ಳುವಂಥ ಆ ಪರಿಸಾಯನ ಒಂದು ಗುಣಗಳನ್ನು ಮತ್ತು ಒಬ್ಬ ಸುಂಕದವನ ಗುಣವನ್ನು ಅಲ್ಲಿ ಯೇಸು ತೋರಿಸಿರುವುದನ್ನು ನಾವು ನೋಡಿಕೊಳ್ತೇವೆ. ಮತ್ತಾಯನ ಬರೆಸುವಾರ್ತೆ 18ನೇ ಅಧ್ಯಾಯದ 9ನೇ ವಚನದಿಂದ ನಾವು ಒಂದು ಸುಂದರವಾದ ಪಿಕ್ಚರ್ ಅಲ್ಲಿ ಮಾಡಿ ತೋರಿಸಿರುವುದನ್ನು ನಾವು ನೋಡ್ಕೋತೇವೆ. ಈ ಪರಿಸಾಯನು ತನ್ನನ್ನು ಬಹಳಷ್ಟು ಶ್ರೇಷ್ಠನೆಂಬುದಾಗಿ ಭಾವನೆ ಮಾಡಿಕೊಂಡ ಒಬ್ಬ ವ್ಯಕ್ತಿಯಾಗಿದ್ದನು. ಅವನು ಕೇವಲ ಸಂಪ್ರದಾಯವನ್ನು ಪ್ರೀತಿಸುವಂಥ ವ್ಯಕ್ತಿಯಾಗಿದ್ದನು, ದೇವರನ್ನು ಪ್ರೀತಿಸುವಂಥ ವ್ಯಕ್ತಿ ಆತನು ಆಗಿರಲಿಲ್ಲ. ಕೇವಲ ಹೊರಗಿನ ಸಂಗತಿಗಳಿಗೆ ಬಹಳಷ್ಟು ಲಕ್ಷ್ಯ ಕೊಡುವಂಥ ವ್ಯಕ್ತಿಯಾಗಿದ್ದನು. ಕಪಟದ ಮಾತುಗಳನ್ನು ಮಾತನಾಡುವಂಥ ವ್ಯಕ್ತಿಯಾಗಿದ್ದನು. ಸ್ಥಾನ ಮಾನಗಳು, ಹಣ ಸಂಪತ್ತುಗಳು, ಬೇರೆಯವರನ್ನ ಕೀಳು ಭಾವನೆಯನ್ನು ಮಾಡುವಂಥ ವ್ಯಕ್ತಿ. ಬಹಳಷ್ಟು ಒಂದು ವೇಳೆ ಅಲ್ಲಿ ಅಸಹ್ಯವಾದ ಉದ್ದವಾದಂಥ ಪ್ರಾರ್ಥನೆಗಳನ್ನೆಲ್ಲ ಮಾಡ್ತಾ ಯೇಸು ಅದನ್ನು ನೋಡುವಾಗ ಒಂದು ವೇಳೆ ಅದನ್ನು ಅಸಹ್ಯವಾಗಿ ಅಲ್ಲಿ ತೋರಿಸಿಕೊಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಆತನು ಮಾಡಿರುವಂಥ ಉದ್ದವಾದಂಥ ಬಹಳಷ್ಟು ಕೊಚ್ಚಿಕೊಂಡು ಕೊಚ್ಚಿಕೊಂಡು ಮಾಡಿರುವಂಥ ಆ ಪ್ರಾರ್ಥನೆಯನ್ನು ಯೇಸು ಬಹಳಷ್ಟು ಅಸಹ್ಯವಾಗಿ ಅಲ್ಲಿ ಪ್ರಕಟಗೊಳಿಸಿರುವುದನ್ನು ನಾವು ನೋಡ್ಕೊಳ್ತೇವೆ. ಬಹಳ ಗಾಂಭೀರ್ಯವಾಗಿರುವಂಥದ್ದು. ಪ್ರಿಯಾನಂದ ದೇವಜನರೇ, ಯಾವ ದೇವರ ಮನುಷ್ಯನಲ್ಲಿ ಒಂದು ಹೆಮ್ಮೆ ಪಟ್ಟುಕೊಳ್ಳುವಂಥ ಒಂದು ಜೀವಿತ ಇರ್ತದೋ ಅವನು ಕೇವಲ ಪರಿಸಾಯನಂತೆ ಇರ್ತಾನೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾವ ಪರಿಸಾಯನು ಆತನು ಆ ದೇವರ ರಾಜ್ಯಕ್ಕೆ ಸೇರುವುದಕ್ಕೆ ಆಗುವುದಿಲ್ಲ, ಎರಡರಷ್ಟು ನರಕ ಪಾತ್ರ ಎಂಬುದಾಗಿ ಯೇಸು ನೇರವಾಗಿ ಮತ್ತಾಯನ ಬರೆಸುವಾರ್ತೆ 23ನೇ ಅಧ್ಯಾಯದಲ್ಲಿ ಅದನ್ನು ಪಿಕ್ಚರ್ ಮಾಡಿದ್ದಾರೆ. ಅಯ್ಯೋ ನರಕ ಪಾತ್ರರೇ, ಅಯ್ಯೋ ಎರಡರಷ್ಟು ನರಕ ಪಾತ್ರರೇ ಎಂಬುದಾಗಿ ಅವರನ್ನ ಖಂಡಿಸಿ ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ನಮ್ಮಲ್ಲಿ ಆ ಯಾವುದೇ ಒಂದು ವೇಳೆ ತೋರಿಕೆಯ ಜೀವಿತ ಇದ್ದರೆ ನಮ್ಮಲ್ಲಿ ಮಾನಸಾಂತರದ ಜೀವಿತ ಇಲ್ಲವೇ ಇಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಆದರೆ ಒಬ್ಬ ಸುಂಕದವನ ಒಂದು ಚಿತ್ರಣವನ್ನು ನಾವಿಲ್ಲಿ 13ನೇ ವಚನದಲ್ಲಿ ನಾವು ನೋಡಿಕೊಳ್ತೇವೆ. ಅವನು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲ, ಎದೆಯನ್ನು ಬಡಿಕೊಳ್ತಾ ಇದ್ದಾನೆ. ದೇವ್ರ ಮುಂದೆ ಪಾಪಿಯಾದ ನನ್ನನ್ನು ಕರುಣಿಸೆಂಬುದಾಗಿ ಆತನು ತನ್ನನ್ನು ಒಳಗಿನಿಂದ ಆತನು ಪರೀಕ್ಷೆ ಮಾಡಿಕೊಳ್ಳುವ ಜೀವಿತ. ಪ್ರಿಯನ ದೇವಜನರೇ, ದೇವರಿಗೆ ಬೇಕಾಗಿರುವಂಥ ಅತಿ ಪ್ರಾಮುಖ್ಯವಾದ ಜೀವಿತ ನಮ್ಮನ್ನು ಅಂತರಾಳದಿಂದ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳುವುದೇ ಎಂಬುದಾಗಿ ನಾವು ನೋಡ್ಕೋತೇವೆ. 1 ಕೊರಿಂಥ 11ನೇ ಅಧ್ಯಾಯದ 30ನೇ ವಚನದಲ್ಲಿ ಅಲ್ಲಿ ಕರ್ತನು ಪವಿತ್ರಾತ್ಮ ನಮಗೆ ಕಲಿಸಿಕೊಡುವುದೇ ಏನಂತಂದು ಹೇಳಿದರೆ, ತನ್ನನ್ನು ತೀರ್ಪು ಮಾಡಿಕೊಳ್ಳುವವನು ಆತನು ಬಹಳಷ್ಟು ನ್ಯಾಯ ವಿಚಾರಣೆಗೆ ಒಳಗಾಗುವುದೇ. ತನ್ನನ್ನು ತಾನೇ ವಿಚಾರಿಸಿಕೊಂಡ್ರೆ ನ್ಯಾಯ ವಿಚಾರಣೆಗೂ ಗುರಿಯಾಗುವುದಿಲ್ಲ. ಅಲ್ಲಿ 1 ಕೊರಿಂಥ 11ನೇ ಅಧ್ಯಾಯದ 31ನೇ ವಚನದಲ್ಲಿ ನಾವು ಅದನ್ನು ನೋಡ್ಕೊಳ್ತೇವೆ. ಸೊ ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಳುವಂಥ ವ್ಯಕ್ತಿಗಳಾಗಿರ್ಬೇಕು. ಈ ಸುಂಕದವನು ತನ್ನನ್ನು ಪರೀಕ್ಷೆ ಮಾಡಿಕೊಳ್ಳುವ ವ್ಯಕ್ತಿಯಾಗಿದ್ದನು. ಆತನು ಸಂಪೂರ್ಣವಾಗಿ ದೇವರ ಒಂದು ದೃಷ್ಟಿಗೆ ಯೋಗ್ಯನಾಗಿ ಕಂಡು ಬಂದನೆಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಯಾವ ದೀನ ಮನುಷ್ಯನು ಆ ದೇವರ ಮುಂದೆ ಇರ್ತಾನೋ ಆತನನ್ನು ದೇವರು ಶೃಂಗಾರ ಮಾಡ್ತಾರೆ ಎಂಬುದಾಗಿ ನಾವು ಯೆಶಾಯ 57ನೇ ಅಧ್ಯಾಯದ 15ನೇ ವಚನದಿಂದ ನಾವು ನೋಡಿಕೊಳ್ತೇವೆ. 66ನೇ ಅಧ್ಯಾಯದ 2ನೇ ವಚನದಲ್ಲಿಯೂ ದೇವರು ಆತನನ್ನು ಕಟಾಕ್ಷಿಸಿ ಶೃಂಗರಿಸ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನನ್ನ ಪ್ರಿಯರು, ನಮ್ಮಲ್ಲಿ ಆ ದೀನತೆ, ನಮ್ಮನ್ನು ಪರೀಕ್ಷಿಸಿಕೊಳ್ಳುವಂಥ ಒಂದು ವ್ಯಕ್ತಿತ್ವ ಅತಿ ಪ್ರಾಮುಖ್ಯ. ಯಾರು ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುವುದಿಲ್ಲವೋ ಅವರು ಪರಿಸಾಯರಂತೆ ತಮ್ಮ ಜೀವಿತವನ್ನು, ಒಂದು ವೇಳೆ ಅವರು ಬಹಳಷ್ಟು ತಮ್ಮನ್ನು ತಾವೇ ತಮ್ಮ ಭರವಸೆಯನ್ನು ಇಟ್ಕೊಂಡು ತಮ್ಮ ಮೇಲೆ ನಾನು ಇಂಥವನು ಇಂಥವನು ಎಂಬುದಾಗಿ ಅಂದ್ಕೊಳ್ಬೋದು. ದೇವರು ಅವನನ್ನು ತಳ್ಳಿ ಬಿಡ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. 138ನೇ ಕೀರ್ತನೆ 6ನೇ ವಚನದಲ್ಲಿ ದೇವರು ಗರ್ವಿಗಳನ್ನು ದೂರ ಇಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಅದಕ್ಕಾಗಿ ನಾವು ಎಲ್ಲಿಯಾದರೂ ಹೆಚ್ಚಿಸಿಕೊಳ್ಳುವವರಾಗಿದ್ದೇವೋ ಅಥವಾ ನಮ್ಮನ್ನು ಪರೀಕ್ಷಿಸಿಕೊಂಡವರಾಗಿ ಆ ಸುಂಕದವನಂತೆ ತಗ್ಗಿಸಿಕೊಂಡವರಾಗಿ ನಮ್ಮ ಜೀವಿತವನ್ನು ಸಾಗಿಸುವವರಾಗಿದ್ದೇವ, ಪರೀಕ್ಷೆ ಮಾಡಿಕೊಳ್ಳುವುದು ಅತಿ ಅಗತ್ಯ ಪ್ರಿಯರೇ. ಒಂದು ವೇಳೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳದೆ ಹೋದರೆ ನಮ್ಮಲ್ಲಿ ಮಾನಸಾಂತರದ ಜೀವಿತ ಇರುವುದಿಲ್ಲ. ನಮ್ಮಲ್ಲಿ ಸ್ವನೀತಿ ಇರ್ತದೆ, ಹೆಚ್ಚಿಸಿಕೊಳ್ಳುವಂಥ ಒಂದು ಜೀವಿತ ಇರ್ತದೆ. ಅದು ನಮ್ಮನ್ನು ಮೋಸಕ್ಕೆ ತುತ್ತು ಮಾಡ್ತದೆ. ಅಲ್ಲಿ ಆ ಒಂದು ತಗ್ಗಿಸಿಕೊಂಡ ವ್ಯಕ್ತಿಯನ್ನು ಯೇಸು ನೀತಿವಂತನು ಎಂಬುದಾಗಿ ನಿರ್ಣಯಿಸಿದನು. ಆದರೆ ಕೊಚ್ಚಿಕೊಂಡ ವ್ಯಕ್ತಿ ಆತನು ಆ ದೇವರಿಂದ ತಳ್ಳಲ್ಪಟ್ಟನು ಎಂಬುದಾಗಿ ನಾವು ನೋಡ್ಕೋತೀವಿ. ಈ ಕಾರಣ ಈ ಬೆಳಗಿನ ಜಾವದಲ್ಲಿ ಮಾನಸಾಂತರದ ಹೃದಯವುಳ್ಳವರಾಗಿ ಕರ್ತನ ಮುಂದೆ ನಾವು ಕಂಡು ಬರುವುದಕ್ಕಾಗಿ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.